ಒಬ್ಬ ಅತ್ಯಂತ ಬಡ ಮತ್ತು ಕೆಲಸವಿಲ್ಲದ ಹುಡುಗ ಅಭಿನವ್ ನಗರದ ಕೋಟ್ಯಾಧಿಪತಿ ಮನೆತನದ ಮನೆ ಮಗಳಾದ ಅನನ್ಯಾಳನ್ನ ಮದುವೆಯಾದ. ಅದರ ಹಿಂದಿನ ಗುಟ್ಟು ಯಾರಿಗೂ ಗೊತ್ತಿರಲಿಲ್ಲ. ಅಭಿನವ್ ಅನನ್ಯಾಳ ಮನೆಯಲ್ಲಿ ಮನೆ ಅಳಿಯನಾಗಿ ವಾಸಿಸುತ್ತಿದ್ದ. ತನ್ನ ಹೆಂಡತಿಯನ್ನು ಬಿಟ್ಟರೆ ಬೇರೆ ಎಲ್ಲರೂ ಅವನಿಗೆ ಅವಮಾನ ಮಾಡ್ತಾ ಇದ್ರು, ಕೆಲಸದವರು ಸಹ. ಇಂತಹ ಬಡವನಾದ ಅಭಿನವ್ ಬ್ಯಾಗ್ ತಗೊಂಡು ಮಾರ್ಕೆಟ್ಗೆ ಹೋಗೋನನ್ನ ಐಷಾರಾಮಿ ಕಾರ್ಗಳು ಕರೆದುಕೊಂಡು ಹೋಗಲು ಬಂದವು. ಇದರ ಹಿಂದಿನ ಸತ್ಯ ಏನು? ಅಭಿನವ್ ಯಾರು? ಸತ್ಯ ತಿಳಿದರೆ ನೀವೇ ಶಾಕ್ ಆಗ್ತೀರಾ. ಇದನ್ನ ತಿಳಿದುಕೊಳ್ಳಲು pocket FM ಡೌನ್ಲೋಡ್ ಮಾಡಿ ಮತ್ತು the return of tiger ಅನ್ನ ಉಚಿತವಾಗಿ ಕೇಳಿ.
ಏಯ್ ಮನೆ ಅಳಿಯ, ಬೇಗ ಬಾ, ಬಾತ್ರೂಮ್ ಕ್ಲೀನ್ ಮಾಡಿ.
ಹಾ ಬಂದೆ.
ತರಕಾರಿ ತರಕ್ಕೆ ಮಾರ್ಕೆಟ್ಗೆ ಹೋಗ್ಬೇಕು.
ಅಭಿನವ್ಗೆ ಗೊತ್ತಿತ್ತು ಇವನು ಆ ಮನೆಯ ಹಳೆಯ ಕೆಲಸದವನು ಮತ್ತು ಅವನಿಗೆ ತನಗಿಂತ ಈ ಮನೆಯಲ್ಲಿ ಮರ್ಯಾದೆ ಜಾಸ್ತಿ ಅಂತ.
ಹೇಳಿ ಅಣ್ಣ.
ಅಭಿನವ್ಗೆ ಸಾವಿರ ರೂಪಾಯಿ ಮತ್ತು ಲಿಫ್ಟ್ ಕೊಟ್ಟು ಹೀಗಂದ,
ಹೋಗು, ಬೇಗ ಹೋಗಿ ಮಾರ್ಕೆಟಿಂದ ಸಾಮಾನ್ ತಗೋಬಾ. ಮತ್ ಕೇಳು, ಅದೇ ಅನನ್ಯ ಮೇಡಮ್ನ ಆಫೀಸ್ ಫ್ರೆಂಡ್ ಚಿರಾಗ್ ಇನ್ನೂ ಬರ್ತಾ ಇದ್ದಾರೆ. ಅದೇ ಅವರೇ, ಯಾರ್ ಜೊತೆ ರಾತ್ರಿ ಲೇಟಾಗಿ ಬರ್ತಾರೆ ಅವರೇ. ನೀನವಳು ಗಂಡ ಅಲ್ವಾ? ಆ, ಇಷ್ಟ್ ಕೆಲ್ಸ ಮಾಡ್ಲೇಬೇಕು. ಏನ್ ನೋಡ್ತಾ ಇದೀಯಾ? ಹೋಗಿಲ್ಲಿಂದ.
ಕೆಲಸದವನ ಮಾತು ಕೇಳಿ ಅಭಿನವ್ಗೆ ಕೋಪ ಬಂತು. ಅದೇ ಸಮಯಕ್ಕೆ ಅವನಿಗೆ ಫೋನ್ ಬಂತು. ಸ್ಕ್ರೀನ್ ನಲ್ಲಿ ಆ ನಂಬರ್ ನೋಡಿ ಅವನು ಶಾಕ್ ಆದ. ಏಕೆಂದ್ರೆ ಅದು Dubai number. Abhinav phone receive ಮಾಡ್ಲಿಲ್ಲ. ಮತ್ತೆ ಬೇಗ ಬೇಗ ಬ್ಯಾಗ್ ತಗೊಂಡು ತನ್ನ ಸೈಕಲ್ ನಲ್ಲಿ ಮಾರ್ಕೆಟ್ಗೆ ತರಕಾರಿ ತರಲು ಹೋದ. ಮತ್ತೆ ಮತ್ತೆ ಅವನಿಗೆ ಕಾಲ್ ಬರ್ತಾನೆ ಇತ್ತು, ಆದ್ರೆ ಅವನು ಫೋನ್ ರಿಸೀವ್ ಮಾಡ್ಲಿಲ್ಲ. ಮತ್ತೆ ಮುಂದೆ ಹೋದ. ಅದೇ ಸಮಯಕ್ಕೆ ಗಜ್ಜು ಭಾಯ್ ಅವನನ್ನ ತಡೆದ. ಗಜ್ಜು ಭಾಯ್ ಅಲ್ಲಿನ ಲೋಕಲ್ ಗುಂಡ. ಗಜ್ಜು ಭಾಯ್ಗೆ ಅವನು ಪಾಪದವನಂತೆ ಕಾಣಿಸಿದ. ಅದಕ್ಕೆ ಅವನನ್ನ ರೇಗ್ಸೋಕೆ ಶುರು ಮಾಡಿದ.
ಏನು ಲೈ, ನನ್ಗೆ ಡಿಕ್ಕಿ ಹೊಡಿತ್ಯಾ? ಎಷ್ಟೋ ಧೈರ್ಯ ನಿನ್ಗೆ?
ಮಗನೇ, ನೀನು ಗಜ್ಜು ಬಾಯ್ಗೆ ಟಕ್ಕರ್ ಕೊಟ್ಟಿದ್ಯಾ. ಇವಾಗ ಅವ್ರ ಕೋಪ ನೀನು ನೋಡ್ಲೇಬೇಕು ಅಲ್ವಾ?
ಅಭಿನವ್ ಅವನನ್ನ ಇಗ್ನೋರ್ ಮಾಡಿ ಅಲ್ಲಿಂದ ಹೊರಟ. ಅಷ್ಟರಲ್ಲಿ ಗಜ್ಜು ಭಾಯ್ ಅವನನ್ನ ಬೀಳಿಸ್ತಾ.
ಯಾಕೆ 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 ಹೀಗೆಲ್ಲ ಮಾಡ್ತಿದ್ದೀರಾ ನೀವು? ಅಯ್ಯೋ ದೇವ್ರೆ! ಅಣ್ಣ, ಇವನು ಆ ಶ್ರೀಮಂತ ಮನೆ ಅಳಿಯ. ಇವನ್ ಹೆಂಡತಿ ತುಂಬಾ ಚೆನ್ನಾಗಿದ್ದಾಳೆ. ಅವಳಿಗಿನ್ನೊಬ್ಬ ಫ್ರೆಂಡ್ ಸಹ ಇದ್ದಾನೆ. ನನ್ನ ತಮ್ಮನೂ ಇವನ್ ಮನೇಲಿ ಕೆಲ್ಸಕ್ಕಿದ್ದಾನೆ.
ಹೌದಾ?
ಎಷ್ಟೇ ಅವಮಾನ ಆದ್ರೂ ಅಲ್ಲಿಂದ ತಲೆ ಬಗ್ಗಿಸಿಕೊಂಡು ಹೊರಡಲು ಪ್ರಾರಂಭಿಸಿದ. ಆದರೆ ಗಜ್ಜು ಭಾಯ್ ಅವನ ಕಾಲರ್ ಹಿಡಿದು ಹೇಳಿದ.
ಹಾಗಿದ್ರೆ ನಾವು ಇವನು ಮತ್ತೆ ಇವನ್ ಹೆಂಡತಿ ಜೊತೆ ಪಾರ್ಟಿ ಮಾಡೋಣ, ಅನನ್ಯ ಜೊತೆ.
ಇದನ್ನು ಕೇಳಿ ಎಲ್ಲ ಗೂಂಡಗಳು ನಗಲು ಪ್ರಾರಂಭಿಸಿದರು. ಅಭಿನವ್ ಫೋನ್ ಮತ್ತೆ ರಿಂಗ್ ಆಯ್ತು.
ಏನೋ ನಿನ್ ಡಾರ್ಲಿಂಗ್ನ ಫೋನ್ ಬಂತಾ? ಎಲ್ಲಿ ನಾನು ಕೂಡ ಆ ಸ್ವೀಟ್ ವಾಯ್ಸ್ನ ಕೇಳ್ತೀನಿ.
ನನಗೆ ಏನ್ ಬೇಕಾದ್ರೂ ಹೇಳಿ, ಆದ್ರೆ ಈ ಫೋನ್ ರಿಸೀವ್ ಮಾಡಬೇಡಿ.
ಹಾಗೆ ಹೇಳ್ತಾ ಇದ್ದಂತೆ ಅವನು ಫೋನ್ ರಿಸೀವ್ ಮಾಡಿದ.
ಹಲೋ ಅನನ್ಯ ಬೇಬಿ, ಹೇಳು.
ಆದರೆ ನಂತರ ಆ ಕಡೆಯಿಂದ ಬಂದ ಧ್ವನಿಯನ್ನು ಕೇಳಿ ಅವನಿಗೆ ನಡುಕ ಶುರುವಾಯಿತು. ಭಯದಲ್ಲಿ ಅವನು ಮಂಡಿಯೂರಿ ಕುಳಿತು ಹೇಳಿದ.
ನನ್ನ ಕ್ಷಮಿಸ್ಬಿಡಿ ಸರ್, ನಾನು ನನ್ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಆ ಸಮಯಕ್ಕೆ ಅಲ್ಲಿ ಧೂಳು ಎದ್ದಿತ್ತು. ಎಲ್ಲಿಂದಲೋ ಮೂರು ದೊಡ್ಡ ದೊಡ್ಡ ಬ್ಲಾಕ್ ಕಲರ್ ಕಾರ್ಗಳು ಬಂದು ಮಾರ್ಕೆಟ್ ಮಧ್ಯದಲ್ಲಿ ನಿಂತವು.
ಹೇಳ್ದೆ ತಾನೇ ಫೋನ್ ರಿಸೀವ್ ಮಾಡಬೇಡ ಅಂತ. ಅವರಿಗೆ ಲೊಕೇಶನ್ ಗೊತ್ತಾಗಿದೆ. ಬೈಕ್ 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 ಸ್ಟಾರ್ಟ್ ಮಾಡು, ಬೈಕ್ ಸ್ಟಾರ್ಟ್ ಮಾಡು.
ಇದನ್ನು ಹೇಳಿದ ತಕ್ಷಣ ಅಭಿನವ್ ಗಾಡಿಯಲ್ಲಿ ಹೊರಟ. ಅಲ್ಲಿಂದ ಎಲ್ಲರಿಗೂ ಶಾಕ್ ಆಯ್ತು. ಫೋನ್ ಎತ್ತಿದ ತಕ್ಷಣ ಹೇಗೆ ಎಷ್ಟು ಕಾರ್ಗಳು ಬಂದವು?
ರೇಷನ್ ಎಲ್ಲಿ? ಒಂದು ಚಿಕ್ಕ ಕೆಲಸ ಹೇಳಿದೆ ನಿನಗೆ, ಅದನ್ನು ಸಹ ಮಾಡಿಲ್ಲ ನೀನು.
ಸೀರಿಯಸ್ಲಿ ಅಭಿನವ್, ಮಾರ್ಕೆಟಿಂದ ತರಕಾರಿ ಸಹ ತರಕ್ಕಾಗ್ಲಿಲ್ವಾ ನಿನ್ಗೆ? ಏನ್ ಗೊತ್ತಾ, ಹೋಗು, ಹೋಗಿ ನನ್ ರೂಮ್ ಕ್ಲೀನ್ ಮಾಡು. ನಿನ್ ಮೃದುವಾದ ಕೈ ಅದಕ್ಕಂತಾನೆ ಇರೋದು. ಹ್ಮ್, ಯೂಸ್ಲೆಸ್.
ಅನನ್ಯ ಅಭಿನವ್ನಿಂದ ಹೇಗಾದ್ರೂ ಮಾಡಿ ದೂರ ಹೋಗ್ಬೇಕು ಅನ್ಕೋತಾ ಇದ್ಲು ಮತ್ತು ಅವಳು ಅನ್ಕೋತಾ ಇದ್ಲು ಎಲ್ಲರ ಮುಂದೆ ಹೀಗೆ ಮಾಡಿದರೆ ಅವನು ತನ್ನ ಪಾಡಿಗೆ ತಾನೇ ಹೊರಟೋಗ್ತಾನಂತ. ಅದೇ ಸಮಯಕ್ಕೆ ಅನನ್ಯಗೆ ಅವಳ ಫ್ರೆಂಡ್ ಕಾಲ್ ಬಂತು.
ಹಾ ಕಾಜಲ್. ಹೇ ಅನನ್ಯ, ನೀನ್ ಅಕ್ರಮ್ ಸರ್ ಪಾರ್ಟಿಗೆ ಬರ್ತಾ ಇದ್ಯಾ ಅಲ್ವಾ? ಅಲ್ಲಿಗೆ ನಮ್ ಕಾಲೇಜ್ನ ಎಲ್ಲಾ ಫ್ರೆಂಡ್ಸ್ ಬರ್ತಾ ಇದಾರೆ. ಇಲ್ಲ, ನನಗ್ ಮೂಡಿಲ್ಲ, ನಾನ್ ಬರೋದಿಲ್ಲ. ಅನನ್ಯ, ಇದು ಮಾಫಿಯಾ ಕಿಂಗ್ ಅಕ್ರಮ್ ಸರ್ನ ಇನ್ವಿಟೇಷನ್. ಇಲ್ಲ ಅಂತ ಹೇಳೋಕೆ ಆಗಲ್ಲ, ನೀನ್ ಬರ್ಲೇಬೇಕು. ಆಮೇಲೆ ನಾವೆಲ್ಲ ನಮ್ ನಮ್ ಗಂಡಂದಿರ್ ಜೊತೆ ಬರ್ತಾ ಇದೀವಿ. ಮತ್ತೆ ನೀನು ನಿಮ್ ಮನೆ ಅಳಿನ ಕರ್ಕೊಂಡ್ ಬರ್ಬೇಕು. ನಿನಗೂ ಒಂದು ಚೇಂಜ್ ಸಿಗುತ್ತೆ. ಯಾಕಂದ್ರೆ ಅಲ್ಲಿಗೆ ಮಾಫಿಯಾ ವರ್ಲ್ಡ್ನ ಎಷ್ಟೊಂದ್ ಜನ ಬರ್ತಾ ಇದಾರೆ. ಹೌದು, ಅಭಿನವ್ನ ನನ್ ದಾರಿಂದ ತೆಗ್ದು ಹಾಕೋದಕ್ಕೆ ಇದು ಸೂಕ್ತ. ಸರಿ ಬಿಡು, ನಾನ್ ಬರ್ತೀನಿ. ನನ್ ಜೊತೆ ನನ್ನ ಆ ಗಂಡನನ್ನು ಕರ್ಕೊಂಡ್ ಬರ್ತೀನಿ.
ಅಭಿನವ್ ಅಲ್ಲೇ ನಿಂತು ಅದನ್ನೆಲ್ಲ ಕೇಳಿಸ್ಕೊಳ್ತಿದ್ದ. ಅಷ್ಟರಲ್ಲೇ ಅವನಿಗೆ ಮತ್ತೆ ದುಬೈಯಿಂದ ಯಾವುದೋ ಫೋನ್ ಬಂತು. ಅವನು ಅಲ್ಲಿಂದ ಹೋದ.
ನನ್ ಯೂಸ್ಲೆಸ್ ಗಂಡನ್ಗೆ ಅವನ ಊರ್ನಿಂದ ಯಾವ್ದೋ ಫೋನ್ ಬಂದಿದೆ. ಸರಿ, ಅವನನ್ ಕರ್ಕೊಂಡ್ ಬರ್ತೀನಿ ನನ್ ಡ್ರೈವರ್ ತರ. ಓಕೆ ಓಕೆ, ಸಿಗೋಣ, ಬಾಯ್.
ಮತ್ತು ಪಾರ್ಟಿಯಲ್ಲಿ ಸಂಭವಿಸೋದನ್ನ ನೋಡಿದ್ರೆ ಅನನ್ಯ ಶಾಕ್ ಆಗ್ತಾಳೆ.
ಮರುದಿನ ಅಭಿನವ್ ಜೊತೆ ಅನನ್ಯ ಪಾರ್ಟಿ ಹಾಲ್ಗೆ ಬಂದಳು. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.